ಮಾತಾಕಿ ಮಹಾತ್ಮ ಬಸವೇಶ್ವರ ಅವ್ರಿಗೆ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರಿಗೆ ಡಾಕ್ಟರ್ ಬಾಬು ಚಜ್ಜನ್ ರಾಮ್ ಅವ್ರಿಗೆ ರಾಜಮಾತ ಇಲ್ಲಾಬಾಯಿ ಹೊಳಕಾರ್ ಅವ್ರಿಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ ಎಲ್ಲ ನನ್ನ ಯುವಕರೇ ತಾಯಂದ್ರೆ ಅಣ್ಣ ತಮ್ಮಂದ್ರೆ ಅಂದ್ರೆ ಪತ್ರಕರ್ತರೆ ಇವತ್ತು ಭಾಷಣ ಬಿ ಆರ್ ಪಿ ಹಿತ ಮ್ಯಾಗ ನಮ್ಮದೇ ದೊ ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದಾಗ ಭಗವಾರ್ ರಾಜ ಬರ್ತದೆ కర్ణాటక భగవన్ కతి పాకిస్తాన్కి మెట్లో పాకిస్తాన్కి మెట్లు పోలీస్ అంత అబ్జెక్షన్ ఇలా పాకిస్తాన్కి మెట్ల రా ఒడేవరే కర్ణాటక దా భగండ హర్స్సవరే నా పోలీసుల్లో కి బాత్ హిన్ను యారు ఇన్ మాట్లాడారా ನೀವು ಸ್ವಯಂ ಪ್ರೇರಣೆ ಕೇಸ್ ಹಾಕಬೇಕು ಯಾಕಂದ್ರೆ ನಿಮಗೂ ಮುಖ್ಯಮಂತ್ರಿ ನೀವು ಹೊಡಿಲ್ ನನ್ನ ನನಗೆ ನೀವು ಕೇಸ್ ಹಾಕಿದ್ರಲ್ಲ ಹಿಂದಕ್ಕೆ ಜಲನಗರ ಪೊಲೀಸ್ ಠಾಣೆ ಆದರು ರೇಷನ್ ಬಗ್ಗೆ ಮಾತಾಡಿದಾಗ ಸ್ವಯಂ ಪ್ರೇರಣೆ ಒಬ್ಬ ಪಿ ಎಸ್ ಐ ಅದು ಅಷ್ಟೇ ಆಗಿ ರಿಜೆಕ್ಟ್ ಆಯಿತು ನೀನು ಏನೇ ಹಲ್ಕ ಮಾತಾಡಲ್ಲ ಅವ್ರಿಗೆ ಯಾವ ಬೇಕಾದ ಮಂತ್ರಿಲಾಕ ನನಗೇನು ಐ ಡೋಂಟ್ ಕೇರ್ ನೋಡಿ ನಾವು ನಮಗೇನ ಬಂದ್ರೆ ನಾವು ಸುಮ್ ಕುಟ್ರ ಮಕ್ಕಳಲ್ಲ ನಮ್ಮ ರಕ್ತದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಗಾರೆ ಮಹಾರಾಣ ಪ್ರತಾಪ್ ಅವರೇ ನೀರರಾಣಿ ಕಿತ್ತೂರು ಚೆನ್ನಮ್ಮ ಅವರೇ ಸಂಗೊಳ್ಳಿ ರಾಯಣ್ಣ ಅವಾರೆ ಅಯಿಲ್ಲಬಾಯಿ ಹೋಳ್ಕರ್ ಅವರೇ ಜೀಜಾಮಾತ ಅವರೇ ಸಂಭೂರಾಜೆ ಅವರೇ ನಾವು ಚಾವಾದಿವಿ ಅಂಜು ಪ್ರಶ್ನೆ ಇಲ್ಲ ನಮ್ಮನ್ನು ಅಂಜಿಸ್ಲಾಕ್ ಬಂದ್ರೆ ನಾವು ಹಿಂದೆ ಸರಿ ಮಾಡ್ಕಲ್ಲ ನಾವೆಲ್ಲ ಇವತ್ತು ನಮ್ಮ ರಕ್ತದಲ್ಲಿ ಅಂಬೇಡ್ಕರ್ ರಕ್ತ ಹರಿತಾ ಇದೆ ಯಾರಿಗೂ ಅಂಜುವುದಿಲ್ಲ ನಾವು ಧೈರ್ಯವಾಗಿ ಮಾತನಾಡೋರೆ ನನಗೆ ನೀವು ಏನು ಚಪ್ಪಲಿ ಇಲ್ಲಿ ನನಗೆ ಫೋಟೋ ಕೊಡದಿರಲಿಲ್ಲ ಇಪ್ಪತ್ತೆಂಟರ ನಿಮ್ಮ ಸ್ವಂತ ಕೈಲಲ್ಲಿ ಚಪ್ಪಲಿ ಹೊಡಿಸೋತ ಕಾಲು ಮಾಡ್ತೇವೆ ಒಬ್ಬರೇ ಮಗ ಮುರ್ದಾಬಾದ್ ಒಬ್ಬರೇ ಒಬ್ಬರಿವಾಗ ಭಾರತ್ ಮಾತಾಚಾರಿ ಅಂದ ಇವತ್ತು ನಾವೆಲ್ಲ ಏನೇನ್ಬೇಕು ಪಾಕಿಸ್ತಾನ್ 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 ಈ ದೇಶನಾಗ ಒಬ್ಬ ಗಂಡು ಗಲಿಯದ ನರೇಂದ್ರ ಮೋದಿ ಪಾಕಿಸ್ತಾನದ ಪ್ರಧಾನಮಂತ್ರಿ ಮೂಲಾದಿ ಹೇಗ ಮೂಲಾದಿ ಅವ ಮಗ ಪಾಕಿಸ್ತಾನ ಸೇನಾ ದಂಡ ನಾಯಕ ಎಲ್ಲಿ ಹೋಗೋ ನಾಪತ್ತೆಗಾರ ಈಗ ಅಂಥವ್ರದ ಅಂಜು ಮಕ್ಕಳು ನಾವದಿವ ನಾವು ಅಂಜೂರು ಇಲ್ಲ ಎಲ್ಲರೂ ನಾನು ಅಂಜುಸ್ಲಾಕ ಬರಬೇಡ್ರಿ ಏನು ನೀವು ಆ್ಯಕ್ಷನ್ ತಗೋತೀರಿ ನಿಮ್ಮ ಸರ್ಕಾರ ಐತಿ ನಾವೆಲ್ಲದಕ್ಕೂ ತಯಾರಾದೀವಿ ಇವತ್ತು ವಿಜಾಪುರದಿ ಮೇಲ್ವಣಿಗೆ ನೋಡಿದ್ರೆ ಏನು ಸಂದೇಶ ಕೊಡ್ಬೇಕು ನಮ್ಗೆ ಜನ ಕೊಡ್ತಾ ನೀವು ಒಂದು ಲಕ್ಷ ಜನ ಕುಡಿಸ್ತಿರತ್ತಿರಲ ನಾವು ಹತ್ತು ಲಕ್ಷ ಜನ ಬಿಜಾಪುರ ಹೋಗಿ ಬಡ ಜೀವಿ ಯಾರೇನು ಮಾಡಂಗ್ ನೋಡ್ತೀವಿ ನಾವು ಇನ್ನ ಯಾವ್ದ್ರೆ ಮಗ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರ ನೀವೆಲ್ಲರ ತಯಾರಿ ಬರೋಬ್ಬರಿ ಮಾಡೋದು ಅದು ಮಗ ತೆಗಿದೆ ತೆಗಿತು ಈ ದೇಶದ ಅನ್ನ ತಿಂತೀರಂದ್ರ ಈ ದೇಶಕ್ಕೇನೆ ಋಣ ಇರ್ಬೇಕು ಪಾಕಿಸ್ತಾನಕ್ಕೆಲ್ಲ ಇಲ್ಲ ಕಂಡು ಪಾಕಿಸ್ತಾನಕ್ಕೆ ಹೋಗ್ರಿ ಈ ದೇಶದ ನನ್ನ ನೀರ ಗಾಳಿ ನಮ್ಮದೆಲ್ಲ ತಿಂದು ಇವತ್ತು ಪಾಕಿಸ್ತಾನ ಪರವಾಗಿ ಮಾತಾಡೋರ ವಿರುದ್ಧ ನಮ್ಮ ಹೋರಾಟದ ಕೇಸ್ ಹಾಕ್ತಿದ್ರ ಹಾಕ್ರಿ ನಾವು ಪಾಕಿಸ್ತಾನ ವಿರುದ್ಧ ಮಾತಾಡ್ತ ಕೇಸ್ ಹಾಕ್ತೀರಾ ಹಾಕ್ರಿ ಆಯಮ್ ರೆಡಿ ಈ ರೀತಿ ನಮ್ಮನ್ನೆಲ್ಲ ಅಂಜಿಸಿ ಕರ್ನಾಟಕದಾಗ ಇವತ್ತು ಇಡೀ ಕರ್ನಾಟಕ ಹೇಳಕ್ಕೇನೆ ನಾನು ಬಿದೂರ್ನಲ್ಲಿ ಅಡ್ಡಾಡಿದೆ ಕಲಬುರಗಿ ಹೋಗಿದ್ದೆ ಮೊನ್ನೆ ಬೆಳಗಾವಿ ಜಿಲ್ಲೆ ಹೋಗಿದ್ದೆ ನಿನ್ನೆ ಬಾಗಲಕೋಟೆ ಜಿಲ್ಲೆ ಹೋಗಿದ್ದೆ ಎಲ್ಲಿ ಹೋದ್ರು ಸಣ್ಣ ಹಳ್ಳಿ ಐತೆ ಅಂದರೆ ಹಜಾರದಿಂದ ಬಾರಾಶೆ ಸೇರ್ ಹಾಕಾರೆ ಮಂದಿ ಇಲ್ಲಿ ಒಂದು ಅಂತ ತಿಂಗಳೇನು ಒಬ್ಬರು ಮಾಡಿದ್ರು ಇಪ್ಪತ್ತೈದು ಸಾವಿರ ಮಂದಿದ್ರು ಹತ್ರ ಅದು ಸ್ಟೇಜ್ ಮುಂದೆ ಮಂದಿನೇ ಇರಲಿಲ್ಲ ಹೆಂಗಿದವು ಕಾರ್ಯಕ್ರಮಗಳು ಅದಕ್ಕೆ ಬಂದ್ಬಳೆ ಬಿಜಾಪುರದವ್ರು ಯಾರು ಹಂಚಬೇಡ್ರಿ ನಾ ಇರುತ್ತನ ಏನು ಅಂಜತಕ್ಕದಲ್ಲ ಎಲ್ಲ ನೀವು ಏನೇ ಸುಳ್ಳು ದಿನ ಟೇಸ್ ಹಾಕಿದ್ರೆ ಜಾಮೀನು ಮಾಡ್ಕೊಂಡು ಹೊರಗ್ತರುವಂತ ತಾಕತ್ತಿಗೆ ನಾವು ದೇಶಕ್ಕಾಗಿ ಮಾತಾಡ್ತಾ ಇದ್ದೀವಿ ಸನಾತನ ಹಿಂದೂ ಧರ್ಮಕ್ಕಾಗಿ ಮಾತಾಡ್ತಾ ಇದ್ದೀವಿ ನಾವು ಈ ದೇಶದ ಅನಾಥ ಬೇರೆ ದೇಶದ ತಾಯಿಗಂಟ ಅಲ್ಲ ಅದಕ್ಕೆ ನಮಗ ನಾವು ಮಹಾತ್ಮ ಬಸವೇಶ್ವರು ನಮ್ಮವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರು ನಮ್ಮವ್ರೆ छत्रपती शिवाजी महाराज नेत्र बोस रु नवे सरदार वल्लभाय पटेल ने भारत प्रधानमंत्री नरेंद्र मोदी मुंबई ಸಾಕು ಯಾರಿಗು ಮುಟ್ಟಬರ್ತು ಮುಟ್ಟಬರ್ತು ಮುಟ್ಟ ಅದಕ್ಕೆ ಯಾರೋ ಏನೋ ಹಂಚಬಾಡ್ರಿ ಬಿದರ್ ತನ ಈ ಸಲ ಹಂ ಭಗವಾಂಗೆ ಒಬ್ಬರು ಎಂಟು ಅಧಿಕಾರಿ ಹೇಳ್ತಿದ್ರ ಒಬ್ಬ ಎಂ ಎಲ್ ಎ ಮನೆ ಹೋದಾಗ ಎತ್ನಾಳು ಪಡೆ ಉತ್ತರ ಕರ್ನಾಟಕದಲ್ಲಿ ಇಲ್ಲಪ್ಪ

ಅವನ ಕೈ ಕಡದ್ದು ಉದಾಹರಣೆ ಇತ್ತು ಶಿವಾಜಿ ಮಹಾರಾಜ್ ಬಿಜಾಪುರ ಇತಿಹಾಸ ಇದೆ ಆ ಬಿಜಾಪುರ ಭೂಮಿಯಿಂದ ನಿಮ್ಮೆಲ್ಲರ ಆಶೀರ್ವಾದಿಂದ ಯಾರ್ದು ನಾ ಚಮಚಿರಿ ಮಾಡಿ ಬಾರ್ಸಿಜಂ ಮಾಡಿ ನಾನು ಎಮ್ ಎಲ್ ಎ ಆಗಿಲ್ಲ ನಾನು ಪ್ಯೂರ್ ಹಿಂದೂಗಳ ಓಟ್ ಮ್ಯಾಗ ಎಮ್ ಎಲ್ ಎ ಆಗೀನಿ ನನಗೆ ಯಾರ್ದೋ ನಾನು ಪ್ಯೂರ್ ಭಗವಾ ಜಾಂಡಾ ಓಟ್ ಆಗೀನಿ ನರೇಂದ್ರ ಮೋದಿಯವರ ಆಶೀರ್ವಾದದಿಂದ ಹೊಟ್ಟೆ ನಾನು ಎಂ ಎಲ್ ಎಂದೇ ಬಂಧುಗಳೇ ಇವತ್ತ ದೇಶ ಬಹಳ ಗಂಡಾಂತರಿಕ ಐತಿ ಪಾಕಿಸ್ತಾನ ಯುದ್ಧ ಆಗುವ ಸಂಭವ ಐತಿ ನೀವೆಲ್ಲ ಫೇಸ್ಬುಕ್ನಾಗ ಸೋಷಿಯಲ್ ಮೀಡಿಯಾದಾಗ ಯಾರು ದೇಶದ್ರೋಹಿ ಘೋಷಣೆ ಕೊಟ್ಟರೆ ನಮ್ಮ ದೇಶದ ಬಗ್ಗೆ ವಿರುದ್ಧ ಏನಾದರೂ ಬರೆದ್ರೆ ತಕ್ಷಣ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಮಾಡಿ ನಮಗೂ ಒಂದು ವಾಟ್ಸಪ್ನ ಕೊಟ್ಟು ಕಳ್ಸಿರಿ ಪೊಲೀಸರ ಅಧಿಕಾರಿ ಏನು ಅದ್ರ ಬ್ಯಾ ಆ್ಯಕ್ಷನ್ ತಗೊಳ್ಲಿಲ್ಲ ಅಂದ್ರೆ ನಾವು ಹೆಂಗ ಕೋರ್ಟ್ಗಿಂತ ಆ್ಯಕ್ಷನ್ ತಗೋಂಥ ಕೆಲಸ ಮಾಡಬೇಕು ನಾವು ಅದ ಮಾಡ್ತೀವಿ ಅಂತ ಮಾತನ್ನು ಹೇಳಕ್ಕೆ ಇವತ್ತು ನಮ್ಮ ಕೂಡಲ ಸಂಗಮದ ಶ್ರೀರಾಮಂಥ ಜಯ ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು ಪಾರ್ಲಿಮೆಂಟ್ನಲ್ಲಿ ಏನು ಮಹಾತ್ಮ ಬಸವೇಶ್ವರ ಮೂರ್ತಿ ಖುಷಿ ನಾವು ಅಲ್ಲಿ ಜನ್ಮ ದಿನಾಚರಣೆ ಆರಿಸಿ ಇವತ್ತ ನಮ್ಮ ವಿಜಯಪುರ ನಗರಕ್ಕೆ ಬಂದಾಗ ನಾವೆಲ್ಲರನ್ನ ಹೃದಯಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ ನಮ್ಮ ಭಾಷಣ ದೇಶದ ಬಗ್ಗೆ ಹಿಂದೂ ತಣ್ಣಮದ ಬಗ್ಗೆ ಯಾರಾದರೂ ಏನಾದ್ರು ಮಾತಾಡ್ತಾರೆ ಅಷ್ಟೇ ನಮ್ದು ಆ್ಯಕ್ಷನ್ಗ ರಿಯಾಕ್ಷನ್ ಇರ್ತದ ಅದಕ್ಕೆ ಭಾಳ ಮಂದಿ ಹೇಳ್ತಾರೆ ನನಗೆ ನೀನೇ ಭಾಷಣ ಮಾಡ್ಯಾರ ಬಾ ಅಂತೇಳಿ ನೀವು ನೀವೇನು ಯಾರಿಗೆ ಹುಟ್ಟಿದ್ರಲ್ಲ ಅವ್ರ ಸರಿ ಹೋಗ್ತಿದ್ರ ರಾಜೀನಾಮೆ ಕೇಳ್ರಿ ನಾವು ಬಂದ ತಯಾರೀನಿ ನಾ ಬಗೆ ಭಗವಚು ಅಂತ ಆದ್ರೆ ಇಡೀ ಕರ್ನಾಟಕದಲ್ಲಿ ಎರಡ್ನೂರ ಇಪ್ಪತ್ನಾಲ್ಕ ದೀಕ್ಷೆ ಸಿಬ್ಬಂದ ಅದಕ್ಕೆ ಬಂದುಗಳೇ ಇಟ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತೇನು ಸುಮ್ಮ ಏಕೋ ಏಕ ಜಲಕ ಪಿಕ್ಚರ್ ಬಾಕಿ ನೀವೇನಾರ ಹಾಡಿದ್ರಿ ನಿಮ್ಮ ಹತ್ತು ಕೋಟಿ ಮಂದಿ ಕೊಡ್ಸಿರಿ ಕನ್ನಡ

ಅವಾಗ ಬಂದ್ರೆ ಬರೇ ಧೂಳ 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 ಇರ್ತಿತ್ತು ಇವತ್ತು ಬಂದ್ರ ಇಡೀ ಬಿಜಾಪುರದ ಚಿತ್ರ ಬದಲಾವಣೆ ಆಗಿದೆ ಆಗತ್ತಿಲ್ಲ ಬಿಜಾಪುರ ಕೇಸರಿ ಮಾಹಿ ಆಗತ್ತಿಲ್ಲ ಈ ಲೈಟ್ ಕಂಬ ಯಾವ ಮಗ ತಾಕತ್ತಾಗಿತ್ತು ಕೇಸರಿ ಮಗ ಹತ್ತುದು ನಾ ಬಂದ್ರ ಮಂಗನ ಈ ಕೇಸರಿ ಮಾಡಿ ಬಿಜಾಪುರ ಯಾವ ಬೇಕಾದ ನನ್ನ ಮಗ ತಿಂಡಿದ್ದ ನಾನು ಹುರಿದು ಬಂದೆ ಅಂದ್ರಲ್ಲಿ Ashwara Daru, yes, yes. Bharat Mataki, yes. Jai Sri Sri Ram.